ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಒಂದು ಕಡೆ ಸಿಟಿ ಪೊಲೀಸ್ ದೀಪಕ್ ಕೊಲೆ ಬಗ್ಗೆ ತನಿಖೆಗಾಗಿ ಅಚ್ಚು ಬಂದಿರಲು, ಮತ್ತೊಂದು ಕಡೆ ರಚ್ಚು ಆಲದ ಮರದ ದಾರಿಗೆ ಬರ್ತಿರಲು ನಂದಿನಿ ಅಚ್ಚು ಫೋಟೋ ಬಳಸಿ ವಶೀಕರಣ ಪ್ರಯೋಗ ಮಾಡ್ತಿದ್ದಾಳೆ. ಮುಂದೆ ಯಾರಿದು, ಮುಖ ಕಾಣಿಸ್ತಾನೇ ಇಲ್ಲ, ಮುಂದೆ ಹೋಗಿ ನೋಡೋಣ ಎಂದು ನಂದಿನಿ ಮುಂದೆ ಬಂದು ನಿಲ್ತಾಳೆ ರಚ್ಚು. ಮುಖ ಪೂರಾ ಕೂದಲಿಂದ ಮುಚ್ಚಿರಲು ಅವಳಿಗೆ ಮುಖ ಕಾಣದು. ಯಾರು ನೀವು, ಇಲ್ಲೇನು ಮಾಡ್ತಿದ್ದೀರಾ ಎಂದು ಶಾಂತ ಧ್ವನಿಯಲ್ಲೇ ಕೇಳಿದ್ಲು. ಎದುರಿದ್ದ ನಂದಿನಿ ಉತ್ತರಿಸದೆ ತನ್ನ ಮಂತ್ರ ಪಠನೆ ಮಾಡ್ತಿರಲು ಹಾಗೆ ಅಲ್ಲಿದ್ದ ವೃತ್ತಾಕಾರ ನಿಂಬೆ ಹಣ್ಣು ನೋಡಿದ ರಚ್ಚು ಕಣ್ಣಿಗೆ ಒಂದು ಫೋಟೋ ಕೂಡ ಕಂಡಿತು. ಫೋಟೋ ಮೇಲೆ ಕುಂಕುಮ ಅರಿಶಿನ ಕೂತಿರಲು ಯಾರ ಮುಖ ಎಂದು ಕಾಣಲಿಲ್ಲ. ಏನ್ ಮಾಡ್ತಿದ್ದೀರಾ, ಏನಿದೆಲ್ಲ, ಈ ಥರ ಪೂಜೆಗೆಲ್ಲ ಅವಕಾಶ ಇಲ್ಲ ಅನ್ನೋದು ಗೊತ್ತಿಲ್ವಾ ನಿಮಗೆ? ಏನಾಗಿದೆ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾ ಎಂದು ಕೂಗಾಕಲು ಆ ಭೂತ ತನ್ನ ಪಾಡಿಗೆ ಮಂತ್ರ ಬೋಧನೆ ಮಾಡ್ತಾ ಇತ್ತ ಧ್ವನಿ ಏರಿಸಿತು. ನಿಮಗೆ ಏನಿದು, ಏನಿದೆಲ್ಲ, ನಿಮ್ಮನ್ನೇ ಎಂದು ಹೇಳುತ್ತಾ ಸುತ್ತಮುತ್ತ ನೋಡ್ತಾ ಅದೊಂದು ವಶೀಕರಣದ ಪ್ರಯೋಗವಿರಬಹುದು ಎಂದು ತಿಳಿದವಳು ಮರದ ರೆಂಬೆ ಮುರಿದು ಫೋಟೋ ಯಾರದೆಂದು ನೋಡೋಕೆ ಬರ್ತಿರಲು ನಂದಿನಿ ಗಮನ ಕೆಡ್ತಿತ್ತು. ರಚ್ಚು ಕೈಯಲ್ಲಿರೋ ಆ ತಾಯತದ ಪ್ರಭಾವ ನಂದಿನಿ ಏನೂ ಮಾಡಲಿಕ್ಕಾಗದೆ ಅರಚುತ್ತಾ ಮಂತ್ರ ಹೇಳ್ತಿದ್ಲು. ರೆಂಬೆ ಹಿಡಿದು ಬಂದವಳು ಆ ಫೋಟೋ ಮೇಲಿದ್ದ ಕುಂಕುಮ ಸರಿಸಿ ನೋಡಲು ಕಣ್ಣಿಗೆ ಕಂಡದ್ದು ಅಚ್ಚು ಮುಖ. ಅಜಯ ಫೋಟೋ ಎಂದು ಗಾಬರಿಯಾದವಳು ತಡ ಮಾಡದೆ ಆ ಮಂಡಲದಿಂದ ಫೋಟೋ ಎತ್ತು ಹಿಡಿದು ಕಾಲಿಂದ ನಿಂಬೆಹಣ್ಣು ವೃತ್ತಾಕಾರ ಕೆಡಿಸಲು ನಂದಿನಿಯ ಕಣ್ಣು ಕೆಂಪಾಯಿತು. ಮೊಗವೆಲ್ಲ ಸುಟ್ಟ ರಕ್ತಮಯ. ಕೂದಲು ಮಾರುತ್ತಾ ಬೆಳೆದು ನಿಲ್ಲಲು ಕೈಯಲ್ಲಿ ಉಗುರು ಹೊರಚಾಚಿ ನಿಂತವು. ನೋಡಿದ ರಚ್ಚು ಹೆದರಿ ಉಗುಳು ನುಂಗುತ್ತಾ ಬೆಚ್ಚು ಬಿದ್ದಳು. ಅವಳ ಸನಿಹಕ್ಕೆ ಹೋಗಲಿಕ್ಕಾಗದ ನಂದಿನಿ ಮರದ ಮುಂದೆ ಹಾರುತ್ತಾ ನಿಲ್ಲಲು ಅವಳನ್ನ ನೋಡ ರಚ್ಚು ತಲೆ ಮೇಲೆತ್ತಬೇಕಾಯಿತು. ನೀನು ನೀನು ಎಂದು ತೊದಲುತ್ತಿದ್ದವಳ ಕಣ್ಣೆದುರು ತನ್ನ ನಿಜ ಸ್ವರೂಪ ತೋರಿಸ್ಬಿಟ್ಟಿದ್ಲು ನಂದಿನಿ. ಹೌದು ಹೌದು, ನಾನೇ ನಾನೇ ನಂದಿನಿ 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 ಜೋಸೆಫ್ ನಿನ್ನ ಗಂಡನ ಹಳೆ ಲವ್ ಎಂದು ಚೀರಿಯೇ ಬಿಟ್ಟಿದ್ಲು ಈ ಬಾರಿ ನಂದಿನಿ. ನೀನು ಹಾರ್ತಿದ್ಯಾ ಅಂದ್ರೆ ಆತ್ಮನ ಎಂದು ಬಿಕ್ಕಿದವಳಿಗೆ ಹೌದು ಕಣೆ, ಹೌದು ಕಣೆ, ಆತ್ಮ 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 ಅಂತರ ಅಂತರ ನ್ಯಾಯಕ್ಕಾಗಿ ಹೋರಾಟ ಹೋರಾಟ ಪ್ರೇತಾತ್ಮ ಎಂದು ಕೂಗಿ ಹೇಳಿದಳು ನಂದಿನಿ. ಕೇಳುತ್ತಿದ್ದಂತೆ ರಚ್ಚು ತಲೆ ತಿರುಗಿ ಬಿದ್ಲು. ಈ ರಚ್ಚು ಇಷ್ಟು ಹೊತ್ತು ನಿಂತಿದ್ದೇ ಹೆಚ್ಚು, ಮೊದಲೇ ಸಾಫ್ಟ್ ಅವಳು.
ಸಿಸಿ ಫುಟೇಜ್ ನೋಡ್ತಿದ್ದ ಅಚ್ಚು ಕಣ್ಣಿಗೆ ಬಿದ್ದದ್ದು ಅಶ್ವಿನಿ, ಟಿವಿ ರಿಪೋರ್ಟರ್. ಯಾರು ಕಾಣೆಯಾಗಿದ್ದಾರೆ ಎಂದು ಹುಡುಕಲು ತಿಳಿಸಿದ್ನೋ ಅದೇ ಹುಡುಗಿ. ಇವಳಾಕೆ ಇಲ್ಲಿಗೆ ಬಂದಿದ್ಲು? ಇವಳಿಗೂ ಈ ಸಿಟಿ ಪೊಲೀಸ್ ದೀಪಕ್ಗೂ ಏನು ಸಂಬಂಧ ಎಂದು ತಲೆಯಲ್ಲಿ ಪ್ರಶ್ನೆ. ಸರ್, ಇವಳು ಹಾಗಾದರೆ ಇಷ್ಟು ದಿನ ಎಲ್ಲಿದ್ಲು ಸರ್ ಎಂದು ಆಶ್ಚರ್ಯ ಬೇರೆ ಆಶ್ಚರ್ಯ ಪಡುತ್ತಲೇ ಕೇಳಿದ್ಲು. ಸರ್, ಇವಳು ಒಳಗಡೆ ಬಂದ ದೃಶ್ಯ ಅಷ್ಟೇ ಸರಿಯಾಗಿದೆ, ಹೊರಗಡೆ ಹೋದದ್ದು ಇಲ್ವೇ ಇಲ್ಲ ಎನ್ನುವ ವೇದಾಂತ್ ಮಾತಿಗೆ ಇಲ್ಲೇನೋ ಮಿಸ್ ಹೊಡಿತಿದೆ ಎಂದು ಆಲೋಚಿಸುತ್ತಿದ್ದ ಅಚ್ಚು, ಸತ್ತ ಡಾಕ್ಟರ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ನ ತನ್ನಿ ಬೇಗ ಎಂದು ಹೇಳಲು ರಿಪೋರ್ಟ್ಸ್ನ ತಂದುಕೊಟ್ಟನು ವೇದಾಂತ್. ನೋಡಿದವನು, ಈ ರಿಪೋರ್ಟ್ ಏನು ಹೇಳುತ್ತೋ ಸೇಮ್ ದೀಪಕ್ ಸಾವಿನ ರಿಪೋರ್ಟ್ ಕೂಡ ಅದೇ ಬರುತ್ತೆ, ಅಂದರೆ ಇದು Serial ಮರ್ಡರ್ ಎಂದು ಹೇಳುತ್ತಿದ್ದವ ಆಶ್ಚರ್ಯ, ನಿಮಗೆ ಡಾಕ್ಟರ್ ಜಗನ್ನಾಥ್ ಸತ್ತಾಗ ಫೋಟೋಸ್ ತಗೊಳ್ಳೋಕೆ ಹೇಳಿದ ಅಲ್ವಾ ಎಂದು ಕೇಳಲು, ಹೌದು ಸರ್ ನೋಡಿ ಎಂದು ತೋರಿಸಿದ್ಲು. ಎಲ್ಲ ಫೋಟೋಸ್ ಸೂಕ್ಷ್ಮವಾಗಿ ಗಮನಿಸಲು ಎರಡು ಕಡೆ ನೋಡುವಾಗ ಆಕಾಶ್ ಕಣ್ಣಿಗೆ ಬಿದ್ದಿದ್ದ, ಅದು ಅಲ್ಲಲ್ಲಿ ಮರೆಯಲ್ಲಿ. ಆಕಾಶ್ ಅನ್ವೇಷಿತನ ಪ್ರೀತಿ ಮಾಡ್ತಿದ್ದವನು ಗೊತ್ತಲ್ವಾ? ಮರ್ತಿದ್ರೆ ಓಲ್ಡ್ ಎಪಿಸೋಡ್ಸ್ ಕೇಳಿ. ಬೇಗ ಆಕಾಶ್ನ ಕರ್ಕೊಂಡು ಬನ್ನಿ ವೇದಾಂತ್ ಎಂದು ಆಶ್ಚರ್ಯ, ಓಲ್ಡ್ ರಿಪೋರ್ಟ್ಸ್ ಅಂದರೆ ಬೇರೆಯವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತನ್ನಿ ಎಂದಾಗ ತಂದುಕೊಟ್ಲು. ಸರಿಯಾಗಿ ಗಮನಿಸಿದ. ಎಲ್ಲ ಕೇಸ್ ನೋಡಿ, ಡಾಕ್ಟರ್ ಜಗನ್ನಾಥ್ ಸೈನ್ ಜೊತೆಗೆ ಸಿಟಿ ಪೊಲೀಸ್ ದೀಪಕ್ ಅವರೇ ಖುದ್ದಾಗಿ ಕೇಸ್ ಕ್ಲೋಸ್ ಮಾಡಿದ್ದಾರೆ ಎಂದು ತೋರಿಸಲು, ಅಂದರೆ ಸರ್ ಈ ಜಗನ್ನಾಥ್ ಹಾಗೂ ದೀಪಕ್ ಅವ್ರ ಮಧ್ಯೆಯೇ ಎಲ್ಲವೂ ನಡೆದಿದೆ. ಜಗನ್ನಾಥ್ ಸರಿ ಇಲ್ಲ ಅನ್ನೋದು ಗೊತ್ತಾದ ಹಾಗೆ ಈ ದೀಪಕ್ ಕೂಡ ಸರಿ ಇರಲಿಲ್ವಾ ಸರ್ ಎಂದು ಕೇಳಿದವಳ ಪ್ರಶ್ನೆಗೆ ಉತ್ತರ ಸಿಕ್ಕಂತೆ ಅಲ್ಲಿದ್ದ ಲೇಡಿ ಕಾನ್ಸ್ಟೇಬಲ್ ಒಬ್ಳು, ನೀಚ ಸರ್ ಅವನು, ನೀಚ. ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಬಂದು ಕಂಪ್ಲೇಂಟ್ ಕೊಟ್ಟರೆ ನೀನೊಂದಿನ ಅಥವಾ ರಾತ್ರಿ ಬರ್ತೀಯ ಅಂತ ಕೆಟ್ಟದಾಗಿ ಕೇಳ್ದೆ ಸರ್. ನನ್ನ ಮಗಳು ಬರಲೇ ಇಲ್ಲ ಸರ್. ಒಂದಿನ ಆಲದ ಮರದ ಹತ್ರ ನೇಣು ಹಾಕಿದ ಸ್ಥಿತಿಯಲ್ಲಿ ಕಂಡು ಸರ್ ಎಂದು ಅಳುವವಳ ನೋಡಿ ಸಮಾಧಾನ ಮಾಡ್ಕೊಳ್ಳಿ ಎಂದು ಸಂತೈಸಿದಳು ಆಶ್ಚರ್ಯ. ಅವಳನ್ನು ಯಾರೋ ಮೈಪೂರ ಗಾಯ ಮಾಡಿದ್ರು. ಬಾಡಿ ಹಿಡಿದು ಇವನ ಹತ್ರ ಬಂದು ಕಂಪ್ಲೇಂಟ್ ತಗೊಳ್ಳಿ ಅಂದರೆ ಯಾವನೋ ಸಿಕ್ಕೋನ್ ಜೊತೆಗೆ ಹೋಗಿರ್ತಾಳೆ, ಅವನು ಇವಳನ್ನು ಬಳಸಿ ಬಿಸಾಕಿದ್ದಾನೆ, ಅದಕ್ಕೆ ನೇಣಾಕೊಂಡಿದ್ದಾಳೆ. ಜಸ್ಟ್ ಚಿಲ್, ನಿಂಗೂ ವಯಸ್ಸಿದೆ, ಮಕ್ಕಳಾಗ್ತಾರೆ, ಇಲ್ಲ ಅಂದರೆ ನನ್ನ ಬಳಿ ಬಾ ಎಂದು ಅಸಹ್ಯವಾಗಿ ಮಾತಾಡಿದ ಸರ್ ಎಂದು ಬಿಕ್ಕಿ ಹೇಳುತ್ತಿದ್ದ ಆ ಹೆಣ್ಣಿನ ಮನಸ್ಥಿತಿ ನೆನೆದು ಬೇಸರ ಪಟ್ಟನು ಅಚ್ಚು. ಅವಳಿಗೆ ನ್ಯಾಯ ಕೊಡಿಸೋ ಡಾಕ್ಟರ್ ಸೂಸೈಡ್ ಅಂತ ರಿಪೋರ್ಟ್ ಕೊಟ್ಟ. ಯಾರೋ ಒಳ್ಳೆಯವರು ಇವರ ಅಂತ್ಯ ಮಾಡಿದ್ದಾರೆ. ಈ ಪಾಪಿಗಳಿಗೆ ಹೀಗೆ ಆಗಬೇಕು, ಇಂಥವ್ರಿಗೆ ಇಂಥ ಶಿಕ್ಷೆ ಬೇಕು ಸರ್ ಎಂದು ಹಿಡೀ ಶಾಪ ಹಾಕಿ ಹೋದ್ಲು. ಆ ಹೆಂಗಸಿನ ಮಾತಿಗೆ ಸ್ವಲ್ಪ ಮೌನ ತಾಳಿದವ, ನೋಡಿದ್ರ ಇವನು ಸರಿ ಸರಿ ಇಲ್ಲ ಅನ್ನೋದು ಗೊತ್ತಾಯ್ತಾ ಎಂದು ಆಶ್ಚರ್ಯ ಕಡೆ ನೋಡಿ ಹೇಳಲು, ಹಾಗಾದ್ರೆ ಇದೆಲ್ಲ ಯಾರೋ ನೊಂದಿರೋ ಮನ್ಸಿನವರೇ ಮಾಡ್ತಿದ್ದಾರೆ ಅನ್ಸುತ್ತೆ ಸರ್ ಎಂದಳು. ಇರಬಹುದು ಎಂದವ ಫೋಟೋಸ್ ನೋಡ್ತಾ ಮೈಮೇಲಾಗಿದ್ದ ಗಾಯ, ಹೃದಯ ಬಗೆದಿದ್ದ ರೀತಿ ಕಂಡು ಡಾಕ್ಟರ್ ಪ್ರಜ್ವಲ್ ಬಳಿ ಬಂದು, ಪ್ರಜ್ವಲ್ ಸತ್ತ ಜಗನ್ನಾಥ್ ಶಿಷ್ಯ ಗೊತ್ತಲ್ವಾ, ಇಲ್ಲ ಅಂದ್ರೆ ಓಲ್ಡ್ ಎಪಿಸೋಡ್ಸ್ ಕೇಳಿ. ನಿಮಗೆ ಏನನ್ಸುತ್ತೆ, ಇದೆಲ್ಲ ಯಾವುದಾದ್ರೂ ಆಯುಧ ಬಳಸಿ ತೆಗೆದಿದ್ದಾರೆ ಅನ್ಸುತ್ತಾ ಎಂದು ಕೇಳಿದ ಅಚ್ಚು. ಇಲ್ಲ ಸರ್, ಅವರೇ ಇದೆಲ್ಲ ಆಯುಧ ಬಳಸಿದಂತಿಲ್ಲ, ತಮ್ಮ ಉಗುರಿನಿಂದ ಬಗ್ದಿರೋ ಶಂಕೆ ಇದೆ ನೋಡಿ ಇಲ್ಲಿ ಎಂದು ಬಾಡಿ ಮೇಲಿದ್ದ ಉಗುರು ಮಾರ್ಕ್ ತೋರಿಸಿ, ನೋಡಿ ಇದೆಲ್ಲ ನೈಲ್ ಮಾರ್ಕ್ಸ್ ಎನ್ನಲು, ಉಗುರಿಂದ ಯಾರಾದರೂ ಹಾರ್ಟ್ ತೆಗಿಯೋಕೆ ಆಗತ್ತಾ ಎಂದು ಅಚ್ಚರಿಯಾದ ಅಚ್ಚು. ನೀವು ನಂಬೋಲ್ಲ, ಆದರೂ ಹೇಳ್ತೀನಿ, ಯಾಕೆ ಇದೆಲ್ಲ ಆಲದ ಮರದ ಆತ್ಮ ಮಾಡಿರಬಾರ್ದು? ಅದೇ ಮಾಡಿರ್ಬೋದು ಸರ್ ಎನ್ನಲು ನಕ್ಕನು ಅಚ್ಚು. ಸರಿಯಾದ ಉತ್ತರ ಕೊಟ್ರಿ. ಆತ್ಮ ಇದ್ರೆ ಪೊಲೀಸ್ ಯಾಕೆ, ಡಾಕ್ಟರ್ ಯಾಕೆ ಅಲ್ವಾ? ನ್ಯಾಯ ಅದೇ ಪಡೀತಿತ್ತು. ಸೈಂಟಿಫಿಕ್ ಆನ್ಸರ್ ಮಾಡ್ರಿ, ಒಳ್ಳೆ ಕಾಮಿಡಿ ಯಾಕ್ರಿ ಮಾಡ್ತೀರಾ? ಅದು ಅರ್ಧ ರಾತ್ರಿಲಿ ಎಂದು ಹೊರಗಡೆ ಹೋದನು. ಸರ್, ಆಕಾಶ್ ಸಿಕ್ಕಿದಾನೆ, ಸ್ಟೇಷನ್ನಲ್ಲೇ ಇದ್ದೀವಿ ಎಂದ ವೇದಾಂತ್. ಕಮ್ಮಿಂಗ್ ಎಂದು ಕರೆ ಕಟ್ ಮಾಡಿದನು ಅಚ್ಚು. ಮಧ್ಯರಾತ್ರಿ 3 ಗಂಟೆ, ಸಿಟಿ ಪೊಲೀಸ್ ಸ್ಟೇಷನ್. ವೇದಾಂತ್ ಅದಾಗಲೇ ಆಕಾಶ್ನ ಕಾಲರ್ ಹಿಡಿದು ನಿಲ್ಲಿಸಿದ್ದ. ಆಕಾಶ್ ಎಲ್ಲೂ ಓಡೋಗಿರ್ಲಿಲ್ಲ, ಮನೆಯಲ್ಲೇ ಇದ್ದ. ಅದಕ್ಕೆ ಬೇಗ ಸಿಕ್ಬಿದ್ದ. ಅವನತ್ತ ಬಂದ ಅಚ್ಚು, ಆಕಾಶ್, ನೀನ್ ನನ್ನ ಹತ್ರ ಏನು ಮುಚ್ಚಿಡ್ತಿದ್ಯಾ ಹೇಳು ಮೆತ್ತನೆ ಕೇಳಿದ. ಗೊತ್ತಿರೋ ಎಲ್ಲ ವಿಷಯ ಹೇಳಿದ್ದೀನಿ ಸರ್, ಮತ್ತೆ ಅದೇ ಉತ್ತರ ಕೊಟ್ಟ. ಮುಚ್ಚು ಬಾಯಿ, ಸತ್ಯ ಹೇಳು, ಇಲ್ಲ ನಿನಗೆ ನಮ್ಮ ಪೊಲೀಸ್ ಕೈ ರುಚಿ ತೋರಿಸ್ಬೇಕಾಗತ್ತೆ ಎನ್ನಲು, ನೋ ಸರ್, ನನಗೇನು ಗೊತ್ತಿಲ್ಲ ಎನ್ನುವಾಗಲೇ ಆಶ್ಚರ್ಯ ಬಂದವಳು, ಸರ್, ಒಬ್ಬ ಆಟೋ ಡ್ರೈವರ್ ಅಶ್ವಿನಿಯವರನ್ನ ಡ್ರಾಪ್ ಕೊಟ್ಟೆ ಅಂತ ಹೇಳೋಕೆ ಬಂದಿದ್ದಾರೆ ಸರ್ ಎನ್ನಲು, ಆಕಾಶ್ಗೆ ಪೊಲೀಸ್ ಪ್ರಯೋಗ ಮಾಡ್ತೀರಿ, ನಾನು ಬರ್ತೀನಿ ಎಂದು ಹೊರಗಡೆ ಹೋದ ಅಚ್ಚು. ಸರ್, ನನಗೇನು ಗೊತ್ತಿಲ್ಲ ಸರ್, ಪ್ಲೀಸ್ ಸರ್ ಎನ್ನುವಾಗಲೇ ಸೆಲ್ ಒಳಗಡೆ ಕರೆದೊಯ್ದನು ವೇದಾಂತ್. ಯಾರು ನೀವು? ಅಶ್ವಿನಿ ಗೊತ್ತಾ ಕೇಳಿದ ಅಚ್ಚು ಆ ಡ್ರೈವರ್ನ. ಸರ್, ಅವ್ರ ಹೆಸರು ಗೊತ್ತಿಲ್ಲ ಸರ್ ನನಗೆ, ಆದರೆ ಮೇಡಮ್ ಅವತ್ತು ರಾತ್ರಿ ಲೇಟ್ ಆಗಿದೆ ಅಂತ ನನ್ನ ಡ್ರಾಪ್ ಕೇಳಿ ಆಲದ ಮರದ ಹತ್ರ ಬಿಡಿಸ್ಕೊಂಡ್ರು ಸರ್. ನಾನು ಹೇಳಿದೆ ಅಲ್ಲಿ ಆತ್ಮ ಇದೆ ಮೇಡಮ್, ಹೋಗಬೇಡಿ ಅಂತ. ಆದರೆ ಅವರು ನನಗೆ ಅಲ್ಲೇ ಕೆಲಸ ಇದೆ ಎಂದು ಹೋದರು. ಪೇಪರ್ನಲ್ಲಿ ಗೋಡೆ ಮೇಲೆ ಅವರು ಮಿಸ್ಸಿಂಗ್ ಅಂತ ಬರೆದಿತ್ತು, ನೋಡಿದೆ, ಅದಕ್ಕೆ ಇರೋ ವಿಚಾರ ಹೇಳೋಕೆ ಬಂದೆ ಎಂದವನಿಗೆ thanks, ಆದರೆ ಅವರು ಮನೆ ಹತ್ರ ಬಿಡಿಸ್ಕೊಳ್ಳಿಲ್ವಾ? ಆಲದ ಮರದ ಬಳಿ ಬಿಡಿಸ್ಕೊಂಡ್ರು ರೈಟ್ ಎನ್ನಲು, ಹೌದು ಸರ್ ಎಂದನು. ಓಕೆ, ನೀವು ಹೋಗಿ ಎಂದು ಕಳುಹಿಸಿ, ಆಶ್ಚರ್ಯ, ಆಲದ ಮರದಲ್ಲಿ ಏನಿದೆ ಅಂತ ಯಾಕೆಲ್ಲರೂ ಆ ರೀತಿ ದೆವ್ವ ದೆವ್ವ ಅಂತಾರೆ ಎಂದು ಕೇಳಲು, ಏನೋ ಸರ್ ಗೊತ್ತಿಲ್ಲ ಎಂದು ನೋಡ್ತಿದ್ದವಳಿಗೆ, ಆ ಮರಕ್ಕೆ ಭೂತದ ಭಯ ಯಾವಾಗ ಶುರುವಾಯಿತು, ಅದರ ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀರಾ ಎನ್ನಲು, ಶೋ ಸರ್ ಎಂದು ಹೋದಳು. ಬಿಡಿ ಸರ್ ಬಿಡಿ ಎಂದು ಕೇಳುತ್ತಿದ್ದವನನ್ನ ಚೇರ್ಗೆ ಕಟ್ಟಾಕಿ ಶಾಕ್ ಟ್ರೀಟ್ಮೆಂಟ್ ಕೊಡ್ತಿದ್ದ ವೇದಾಂತ್. ಮೊದಲನೇ ಸಲಕ್ಕೆ ಹೆದರಿದವನು ಬಿಡಿ ಸರ್ ಎಂದು ಬೇಡಿದ. ಎರಡನೇ ಸಲಕ್ಕೆ ಅಯ್ಯೋ ಅಮ್ಮ ಎಂದು ಚೀರಿದ. ಮೂರನೇ ಸಲಕ್ಕೆ ಹೇಳ್ತೀನಿ ಸರ್ ಎಂದ. ಏನ್ರಿ ಬಾಯ್ಬಿಟ್ನಾ ಅಚ್ಚು ಕೇಳ್ತಾ ಬರಲು, ಹ್ಞೂ ಸರ್ ಈಗ ಹೇಳ್ತೀನಿ ಅಂದ ಎಂದನು ವೇದಾಂತ್. ಅಚ್ಚು ಕೂಡ ಆಕಾಶ್ ಮುಂದೆ ಚೇರ್ ಹಾಕಿ ಕೂತು, ಹೇಳು, ಕೊಲೆಯಾದ ಡಾಕ್ಟರ್ ಜಾಗದಲ್ಲಿ ನಿನಗೇನು ಕೆಲಸ ಎಂದು ಕೇಳಲು, ಸರ್ ಅದು ನಾನು ನಿಮಗೆ ಹೇಳಿದ್ದೆಲ್ಲ ನಿಜಾನೇ, ಆದರೆ ಒಂದು ವಿಚಾರ ಹೇಳಿರಲಿಲ್ಲ ಎಂದು ಮಾತು ಶುರು ಮಾಡಿದ. ಸರ್, ನಾನು ಅವತ್ತು ರಾತ್ರಿ ಅನ್ವೇಷಿತ ಕಾಲ್ ಮಾಡಿದ್ಲು ಅಂತ ಹೇಳಿದೆ ಅಲ್ವಾ, ನನ್ನ ಫೋನ್ ಪಿಕ್ ಮಾಡಲಿಲ್ಲ. ಬೆಳಿಗ್ಗೆ ಎದ್ದು ಕಾಲೇಜಿನತ್ತ ಬರುವಾಗ ಆಲದ ಮರದ ಹಿಂದೆ ಇರೋ ರೆಸಾರ್ಟ್, ಅದೇ ಸರ್ ನೀವಿರೋ ರೆಸಾರ್ಟ್ ಕಡೆ ಎರಡು ಮೂಟೆ ಸಾಗಿಸ್ತಿದ್ರು ಯಾರೋ. ಮೂಟೆ ಭಾರ ಇತ್ತು ಏನೋ, ಬೀಳಿಸ್ಬಿಟ್ರು. ನಾನು ನೋಡ್ದವನು ಸಹಾಯ ಬೇಕಾ ಅಣ್ಣ ಎಂದು ಕೇಳಿದೆ. ಏನು ಬೇಡ, ತಿರುಗಿ ನೋಡ್ದಂತೆ ಹೋಗು ಎಂದು ಬೈದರು. ಅವರು ಆ ರೀತಿ ಹೇಳಿದ್ದಕ್ಕೆ ಕೋಪಗೊಂಡು ಮತ್ತೆ ಮತ್ತೆ ನೋಡಿಕೊಂಡೇ ಹೋಗಿದ್ದೆ. ಬೇಗ ಎತ್ತಾಕ್ರೋ, ರೆಸಾರ್ಟ್ ಒಳಗಡೆ ಹೋಗಬೇಕು, ಬಾಸ್ ಬರೋಕ್ಕೂ ಮುನ್ನ ಎಂತಿದ್ರು. ನನಗೆ ಅನುಮಾನ ಬಂತು ಸರ್, ಈ ಬಾಸ್ ಯಾರು? ಅದಕ್ಕೆ ಅಲ್ಲೇ ಮರಿಯಲ್ಲಿ ನಿಂತು ಬಾಸ್ನ ನೋಡೋಣ ಅಂತ ಕಾಯ್ತಿದ್ದೆ. ಯಾರೋ ಒಬ್ಬ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಶರ್ಟಲ್ಲಿ ಚಸ್ಮಾ ಹಾಕಿ ಕಾರ್ ಇಳಿದ ಸರ್. ಅವ್ರ ಮೂಟೆನ ಒಳಗಡೆ ಇನ್ನೂ ಸಾಗಿಸ್ದವ್ರನ್ನ ನೋಡಿ ಅವರಿಬ್ರಿಗೂ ಕೆನ್ನೆಗೆ ಬಾರಿಸ್ದ. ನನಗೆ ಭಯವಾಗಿ ಬೆಚ್ಚಬಿದ್ದೆ ನಿಂತಿದ್ದೆ. ಈ ಬಾಡಿನ ಸಾಗ್ಸೋಕೆ ಎಷ್ಟು ಟೈಮ್ ಬೇಕ್ರೋ ಎಂದನು. ಬಾಡಿನ ಎಂದು ಗಾಬರಿಯಾಗಿ ಕುತೂಹಲದಿಂದ ಹಿಂಬಾಲಿಸಿ ಮರೆಯಲ್ಲಿ ನೋಡಿದೆ ಸರ್. ಆ ಗೋಣಿ ಚೀಲ ಹೊತ್ತು ರೆಸಾರ್ಟ್ ಒಳಗಡೆ ಹಿಂದೆ ಇರೋ ಗೋಡನ್ ಒಂದರಲ್ಲಿ ಸಾಗಿಸಿದ್ರು. ಅರೆ ಚೀಲದಿಂದ ರಕ್ತ ಸುರಿತಿತ್ತು ಸರ್. ಜೊತೆಗೆ ಹಗ್ಗದ ಹಿಡ್ತ ತಪ್ಪಿ ಹುಡುಗಿಯ ಮುಖ ಕಾಣ್ತು ಸರ್ ಎಂದು ಜೋರಾಗಿ ಅತ್ತನು ಆಕಾಶ್. ನನ್ನ ಮುದ್ದು ಅನ್ವೇಷಿತ ಮುಖ ಕಾಣಲು ಆಘಾತವಾಗಿ ನಿಂತು ನೋಡ್ತಾ ಇರುವಾಗ ಆ ಬಾಸ್ ಅವ್ರ ಮುಖವನ್ನು ಕಾಲಲ್ಲಿ ಅಲ್ಲಾಡಿಸಿ ಯಾವಳಿಗೆ ಸಹಾಯಕ್ಕೆ ಬಂದು ಬಲಿಯಾದೆ ಎಂದು ನಕ್ಕನು. ಇನ್ನೊಂದು ಮೂಟೆಯಲ್ಲಿ ಯಾರಿದ್ರು ಗೊತ್ತಿಲ್ಲ ಸರ್ ಎಂದು ಅಳುತ್ತಾ ಆ ಪಾಪಿಗಳು ಯಾಕೆ ಕೊಂದ್ರೋ ಗೊತ್ತಿಲ್ಲ ಸರ್. ನನ್ನ ಅನ್ವೇಷಿತನ ಕೊಲೆ ಮಾಡಿದ ಪಾಪಿಗಳು ಸರ್ ಅವರು. ಆಮೇಲೆ ಇನ್ಸ್ಪೆಕ್ಟರ್ ದೀಪಕ್ ಹಾಗೂ ಸರ್ಜನ್ ಜಗನ್ನಾಥ್ ಬಂದರು. ಬಂದು ಇಬ್ಬರು ಬಾಸ್ನ ಅಪ್ಪಿದ್ರು. ಈ ಕೇಸ್ ನಮಗೆ ಬಿಡಿ, ನಾನು ಇವರು ಯಾವನ ಹಿಂದೆನೋ ಓಡೋಗಿದ್ದಾರೆ ಅಂತ ಪ್ರೂವ್ ಮಾಡ್ತೀನಿ ಎಂದು ದೀಪಕ್, ಅವ್ರದ್ದು ಸೂಸೈಡ್ ಅಂತ ಪ್ರೂವ್ ಮಾಡ್ತೀನಿ ಅಂತ ಜಗನ್ನಾಥ್. ಆದರೆ ಬಾಸ್ ಮಾತ್ರ, ಇಬ್ಬರು ಬೇಡ, ಒಬ್ಬರನ್ನ ಮರದ ಬುಡದಲ್ಲಿ ಊದ್ಬಿಡಿ, ಇನ್ನೊಬ್ಬರನ್ನ ನೇಣು ಹಾಕಿ, ಆಗ ಯಾರಿಗೂ ಅನುಮಾನ ಬರಲ್ಲ ಎಂದನು ಸರ್. ನನ್ನ ಅನ್ವೇಷಿತನ ಊದ್ಬಿಟ್ರು ಸರ್, ಇನ್ನೊಬ್ಬರನ್ನ ಮರಕ್ಕೆ ನೇಣಾಕ್ಬಿಟ್ರು ಸರ್. ಹಾಗೆ ರೆಸಾರ್ಟ್ ಮಾಲೀಕ ಸುಭಾಷ್ ಬಂದ ಸರ್. ಏನಿದೆಲ್ಲ ನನ್ನ ಅಡ್ಡದಲ್ಲಿ, ನಾನು ಒಪ್ಪೋದಿಲ್ಲ ಎನ್ನಲು ಎಲ್ಲರೂ ನಕ್ಕರು. ಆಮೇಲೆ ಹೌದಂತೆ, ನಿನಗೆ ರೆಸಾರ್ಟ್ಗೆ ಹುಡುಗಿರ್ ಬೇಡವಾ ಎಂದು ಕೇಳಿದ ನೀಚ ಬಾಸ್. ಗುರುಗಳೇ, ಹಾಗೇನಾದರೂ ಮಾಡಿಬಿಟ್ರಿ ನಮಗೆ ಕೈಗೆ ಬಾಯಿಗೆ ಏನೂ ದಕ್ಕದು, ಏನಾದರೂ ಮಾಡ್ಕೊಳ್ಳಿ ಎಂದು ದುಡ್ಡು ಪಡೆದ ಆ ಓನರ್ ಎಂದು ಗಳಗಳನೆ ಅಳುತ್ತಾ ಹೇಳಿದವ, ನಾನೊಬ್ಬ ಸಾಮಾನ್ಯ ಹಳ್ಳಿ ಹುಡುಗ, ಬಡವ, ಅವಳ ಸಾವಿಗೆ ಇವರೇ ಕಾರಣ ಅಂತ ಗೊತ್ತಾಗಿ ಏನು ಮಾಡೋಕ್ಕಾಗದೆ ಸುಮ್ಮನಾದೆ ಸರ್. ಮೊದಲನೇ ಟೈಮ್ ಬಂದ ಪೊಲೀಸ್ ಬಳಿ ಎಲ್ಲವನ್ನೂ ಹೇಳಿದೆ. ಅವನು ಸಹಾಯ ಮಾಡ್ತೀನಿ ಎಂದು ನನ್ನ ಸೆರೆಮನೆಯಲ್ಲಿ ಹಾಕಿ ಬೆದರಿಸಿದ. ಅದಾದಮೇಲೆ ಎಲ್ಲರೂ ಒಂದೇ ಅಂತ ಸತ್ಯ ಮುಚ್ಚಿಟ್ಟೆ ಸರ್. ಇವಾಗ ನೀವು ನ್ಯಾಯ ಕೊಡ್ಸೋಕೆ ಬಂದಿದ್ದೀರಾ ಅನ್ನಿಸ್ತು ಸರ್. ಅದಕ್ಕೆ ಹೇಳಿದೆ, ನನ್ನ ಅನ್ವೇಷಿತನ ಕೊಂದರು ಸರ್. ಇಷ್ಟು ದಿನ ಕುದೀತಿತ್ತು ಮನಸ್ಸು. ಮೊನ್ನೆ ಆ ಡಾಕ್ಟರ್ ಸತ್ತ ಅಂತ ಗೊತ್ತಾಯಿತು. ಅವನ ಸ್ಥಿತಿ ನೋಡಿ ಶಾಪ ಹಾಕೋಕೆ ಬಂದಿದ್ದೆ ನಾನು ಎಂದು ಸತ್ಯ ಪೂರ ಹೇಳಲು ಅವನ ಸತ್ಯ ಕೇಳಿದ ಅಚ್ಚು ಮನಸ್ಸು ಕೂಡ ಬೇಸರಪಟ್ಟಿತು.
ಆ ಬಾಸ್ ಯಾರಿರ್ಬೋದು ಎಂದು ಯೋಚಿಸುವಾಗ, ವೇದಾಂತ್, ನೀವು ಆ ರೆಸಾರ್ಟ್ ಮಾಲೀಕ ಅಂದರೆ ಸುಭಾಷ್ ಅವರು ಎಲ್ಲಿ ಅಂತ ತಿಳಿದು ಬನ್ನಿ. ನನಗೆ ಆ ರೆಸಾರ್ಟ್ ಕೊಟ್ಟಿರೋದು ವೇಣು ಅಂಕಲ್, ಅವರಿಂದ ಕೊಂಡ್ಕೊಂಡ ರೆಸಾರ್ಟ್ ಅದು, ಅವ್ರ ಹತ್ರ ವಿಚಾರ ಮಾಡ್ತೀನಿ ಎಂದು. ನೀನು ಹೋಗು, ಕರ್ದಾಗ ಬಾ, ನೀನು ಹೇಳಿದ್ದು ಸತ್ಯ ಆದರೆ ನಿನಗೆ ನ್ಯಾಯ ಕೊಡಿಸ್ತೀನಿ ಎಂದು ಆಕಾಶ್ನ ಬೆನ್ನು ತಟ್ಟಿ ಹೋದನು. ಮುಂದುವರಿಯುವುದು. ಇವತ್ತು ಕೆಲ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅನ್ಕೋತೀನಿ. ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.